ಸವ್ಯಸಾಚಿ ಸುದ್ದಿ ಜಾಲವಾರ್ತೆಗಳಿಗೆ ಸ್ವಾಗತ. ಮಂಡ್ಯ ಎಂ ಡಿಸಿಸಿ ಬ್ಯಾಂಕ್ಗೆ ನೂತನ ನಿರ್ದೇಶಕರಾಗಿ ಸಾತನೂರು ಸತೀಶ್ ಭಾರಿ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಅವರಿಗೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಹಾಗೂ ಪತ್ರಕರ್ತ ಶಿವಶಂಕರ್ ಕೀಲಾರ ಅಭಿನಂದಿಸಿದರು.
ಸರ್, ವೆಂಕಟೇಶ್ ಸರ್, ವೆಂಕಟೇಶ್ ಅಣ್ಣ, ವೆಂಕಟೇಶ್ ಅಣ್ಣ. ಹೇಳಿ ಸರ್.
ನಮ್ಮ ಮಂಡ್ಯ ಜಿಲ್ಲೆಯ ಉಸ್- ಸಚಿವರು, ನನ್ನ ನಾಯಕರು ಚೆಲುವರಾಯ ಸ್ವಾಮಿಯವರ ನೇತೃತ್ವದಲ್ಲಿ ನಮ್ಮ ಮಂಡ್ಯ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗಣಿಗ ರವಿಕುಮಾರ್ ರವರು ನನ್ನನ್ನು ಗೆಲ್ಲಿಸಕ್ಕೆ ಸಾಕಷ್ಟು ಪ್ರ- ಪ್ರಯತ್ನವನ್ನು ಪಟ್ಟು ಈ ಪ್ರಮಾಣದಲ್ಲಿ, ಹೆಚ್ಚಿನ ಪ್ರಮಾಣದಲ್ಲಿ ಬಹುಮತದಿಂದ, ಅಂತರದಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ. ಅವರಿಗೆ ಹಾಗೂ ನನ್ನನ್ನು ಗೆಲ್ಲಿಸಿಕೊಟ್ಟಂಥ ಎಲ್ಲ ಸಹಕಾರ ಬಂಧುಗಳಿಗೂ ನನ್ನ ಕೃತಜ್ಞತೆಯನ್ನು ಈ ಸಮಯದಲ್ಲಿ ತಿಳಿಸ್ತಾ ಇದ್ದೇನೆ.
ಸತೀಶ್ ಗೌಡ್ರಿಗೆ.
ಹಾಗೆ ಬಾಬು ಬಂಡಿ ಸಿದ್ದೇಗೌಡರು ಬಾಬು ಬಂಡಿ ಸಿದ್ದೇಗೌಡರು, ದರ್ಶನ್ ಪುಟ್ಟಣ್ಣಯ್ಯನವರು, ನಾನು ಸಾಕಷ್ಟು ನನ್ನ ಗೆಲುವಿಗೆ ಅವರು ಮೂ- ಮೂ- ಮೂಲ ಕಾರಣಕರ್ತರು ಬಾಬು ಬಂಡಿ ಸಿದ್ದೇಗೌಡರು. ಸ- ಹಾಗೆ ನಮ್ಮ ಶಿವಪ್ಪಣ್ಣವರು, ನಮ್ಮ ಅಧ್ಯಕ್ಷರಾದ ಜೋಗಿಗೌಡರು ಎಲ್ಲರೂ ಕಾರಣಕರ್ತರಾಗಿದ್ದಾರೆ. ನಮ್ಮ ಅಶೋಕಣ್ಣವರು, ಆಲಳ್ಳಿ ಅಶೋಕಣ್ಣವರು ಎಲ್ಲರೂ ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ನಿಮ್ಗಳ ಮೂಲಕ ಕೃತಜ್ಞತೆ ಅರ್ಪಿಸ್ತೀನಿ.
ಎಷ್ಟು ಓಟು ಅಂತ ಇದಾಯ್ತು ಸರ್ ನೀವು ಆಯ್ಕೆ?
ಮೂವತ್ತೆರಡು, ಮೂವತ್ತ್ಮೂರು ಅಂತ ಹೇಳೋಣ. ಮೂವತ್ತ್ಮೂರು ಸರ್, ಮೂವತ್ತ್ಮೂರು, ಮೂವತ್ತು.
ಮೂವತ್ಮೂರು ಮೂವತ್ಮೂರು ಓಟಿಂದ ನಮ್ಮ ಸತೀಶ್ ಗೌಡರು ಜೈ ಜೈ ಬೇರಿ ಬಾರಿಸಿದ್ದಾರೆ ಅವ್ರಿಗೆ.
ಚುನಾವಣೆಯಲ್ಲಿ ನನ್ನನ್ನು ಅತ್ಯಧಿಕ ಬಹುಮತಗಳ ಅಂತರದಿಂದ ಗೆಲ್ ಗೆಲ್ಲಿಸಿಕೊಟ್ಟಂಥ ನನ್ನ ವ್ಯವಸಾಯ ಸೇವಾ ಸಹಕಾರ ಸಂಘದ ಏನು ಡೆಲಿಗೇಟ್ ತಗೊಂಡಿದ್ದು ಮತದಾರರ ಬಂಧುಗಳಿಗೆ ಅತಿ ಹೆಚ್ಚು ಬಹುಮತಗಳ ಅಂತರದಿಂದ ಗೆಲ್ಲಿಸ್ಕೊಟ್ಟಿದ್ದೀರಿ. ಇದಕ್ಕೆ ಕಾ ಮುಖ್ಯ ಕಾರಣಕರ್ತರಾದಂಥ ನಮ್ಮ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ನನ್ನ ನಾಯಕರು ಚೆಲುವರಾಯ ಸ್ವಾಮಿಯವರು ಹಾಗೂ ನಮ್ಮ ಜನಪ್ರಿಯ ಕ್ಷೇತ್ರ, ಮಂಡ್ಯ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ರವಿಕುಮಾರ್ರವರು, ಬಾಬು ಬಂಡಿಸಿದ್ದೇಗೌಡರವರು, ದರ್ಶನ್ ಪುಟ್ಟಣ್ಣಯ್ಯನವರು, ನರೇಂದ್ರ ಸ್ವಾಮಿಯವರು, ಎಲ್ಲ ಶಾಸಕರು ಸೇರಿ ನನ್ನನ್ನು ಈ ಅಭೂತಪೂರ್ವ ಅತ್ಯಧಿಕ ಬಹುಮತಗಳ ಹೆಚ್ಚಿನ ರೀತಿಯಲ್ಲಿ ಬಹುಮತ ಬರಲಿಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ. ಹಾಗೆಯೇ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಸಹಕಾರ ಸಹಕಾರ ಬಂಧುಗಳಿಗೂ ನಾನು ವಿಶೇಷವಾದ ಧನ್ಯವಾದಗಳನ್ನ ಈ ಮೂಲಕ ತಿಳಿಸುತ್ತೇನೆ. ಮುಂದೆ ನಮ್ಮ ಮಂಡ್ಯ ಜಿಲ್ಲೆಯ ರೈತರ ಹಿತ ಕಾಪಾಡುವಂಥ ಕೆಲಸವನ್ನು ನಾನು ಖಂಡಿತ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.